ಇವರ ಮನೆಯ ಆವಾರದಲ್ಲಿಯೇ ನೂರಾರು ಬೋನ್ಸಾಯಿ ವೃಕ್ಷಗಳನ್ನು ಕಾಣಬಹುದಾಗಿದೆ. ಹಣ್ಣು, ತರಕಾರಿ, ಹೂವು ಮತ್ತು ಬೆಲೆಬಾಳುವ ಶ್ರೀಗಂಧ ಸೇರಿದಂತೆ ಸಾಕಷ್ಟು ಜಾತಿಯ ಗಿಡಮರಗಳನ್ನು ಕುಬ್ಜವಾಗಿ ಬೆಳೆಸಿ ಎಲ್ಲರ ಗಮನ ಸೆಳೆದಿದ್ದಾರೆ.
ಬೋನ್ಸಾಯಿ ಗಿಡಗಳ ಬಗ್ಗೆ ತಾವೆಲ್ಲರೂ ತಿಳಿದಿದ್ದೀರಿ. ಅನೇಕರಿಗೆ ಈ ಬಗ್ಗೆ ತಿಳಿಯದೆಯೂ ಇರಬಹುದಾಗಿದ್ದು, ಅಂತೆಯೇ ಬೋನ್ಸಾಯಿ ಗಿಡಗಳ ಬಗ್ಗೆ ಅನೇಕರಲ್ಲಿ ಸಾಕಷ್ಟು ಗೊಂದಲ, ಕುತೂಹಲ ಸಹ ಇವೆ. ಇದು ಒಂದು ಜಾತಿಯ ಗಿಡ ಎಂದು ಅನೇಕರು ಭಾವಿಸಿದ್ದರೆ, ಇನ್ನು ಕೆಲವರು ಇದು ವಿದೇಶಿ ತಳಿಯ ಗಿಡ ಎಂದು ಭಾವಿಸಿರಬಹುದು. ಬೋನ್ಸಾಯಿ ಎಂದರೆ ಗಿಡಗಳನ್ನ ಬೆಳೆಸುವ ಒಂದು ಪದ್ಧತಿಯಾಗಿದ್ದು, ಮೂಲ ಮರಗಳನ್ನ ಚಿಕ್ಕ ಗಾತ್ರಕ್ಕೆ ರೂಪಾಂತರಿಸುವುದೇ ಬೋನ್ಸಾಯಿ ಪದ್ಧತಿಯಾಗಿದೆ. ಇಂತಹ ಬೋನ್ಸಾಯಿ ಪದ್ಧತಿ ಮೂಲಕ ಗಿಡ ಮರಗಳನ್ನ ಬೆಳೆಸಿ ವಿದ್ಯಾರ್ಥಿಗಳಲ್ಲಿ, ಪರಿಸರ ಪ್ರೇಮಿಗಳಲ್ಲಿ ಬೋನ್ಸಾಯಿ ಕುರಿತಾಗಿ ಜಾಗೃತಿ ಮೂಡಿಸುತ್ತಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಲ್ಲಬ್ಬಿಯ ನಿವೃತ್ತ ಆರ್ಎಫ್ಒ ಎಲ್ಆರ್ ಹೆಗಡೆ. ಪಟ್ಟಣ ಹಾಗೂ ಆಧುನಿಕತೆ ಬೆಳೆಯುತ್ತಿದ್ದಂತೆ ಸ್ಥಳಾವಕಾಶದ ಕೊರತೆಯಿಂದ ಗಿಡ ಮರಗಳನ್ನ ಬೆಳೆಸುವವರ ಸಂಖ್ಯೆ ಕಡಿಮೆಯಾಗಿದೆ. ಜೊತೆಗೆ ಇಂದಿನ ಪೀಳಿಗೆಗೆ ಔಷಧಿ ಸಸ್ಯ, ಅಳಿವಿನಂಚಿನಲ್ಲಿರುವ ಸಸ್ಯಗಳ ಕುರಿತಾಗಿ ಮಾಹಿತಿಯ ಕೊರತೆ ಇದೆ. ಈ ನಿಟ್ಟಿನಲ್ಲಿ ದೇಶೀಯ ಗಿಡ ಮರಗಳನ್ನ ಉಳಿಸಿ ಬೆಳೆಸಬೇಕು. ನಮ್ಮಲ್ಲಿರುವ ಔಷಧಿ ಗುಣ ಹೊಂದಿರುವ ಹಾಗೂ ಅಳಿವಿನಂಚಿನಲ್ಲಿರುವ ಗಿಡ ಮರಗಳನ್ನ ಇರುವಂತಹ ಸ್ಥಳಾವಕಾಶದಲ್ಲಿಯೇ ಬೆಳೆಸಿ ರಕ್ಷಿಸಬೇಕು ಎಂಬ ವಿಶೇಷ ಕಾಳಜಿಯಿಂದ ಕುಮಟಾದ ಕಲ್ಲಬ್ಬಿಯ ಎಲ್ಆರ್ ಹೆಗಡೆ ಅವರು ಕಳೆದ ಅನೇಕ ವರ್ಷಗಳಿಂದ ಬೋನ್ಸಾಯಿ ಪದ್ಧತಿ ಮೂಲಕ ಗಿಡ ಮರಗಳನ್ನ ಬೆಳೆಸುವ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಈಗ ಎಂಟು ವರ್ಷದಿಂದ ಈ ರೀತಿ ಬೋನ್ಸಾಯಿ ವನ ಅಂಥೇಳಿ ಒಂದು ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಎಂಟು ವರ್ಷದಿಂದನೂ ಇದರಲ್ಲಿ ಯಾವ ರೀತಿ ಅಂಥೇಳಿ ಬಂದವರಿಗೆಲ್ಲ ಉಚಿತ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಅಂದರೆ ಏನು, ಮುಂದೆ ಈಗ ಭಾರತದಲ್ಲಿಯೇ ಇದು ನಮ್ಮದು ಬೋನ್ಸಾಯಿ ತಂತ್ರಜ್ಞಾನವನ್ನು ಇದಕ್ಕೆ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಗೆ ಅಳವಡಿಸ್ಕೊಂಡು ಮಾಡುವ ಮಾಡಿದಂಥ ವನ ಅಂದರೆ ಏಕೈಕ ವನ ಇದು ಬೋನ್ಸಾಯಿ ವನ. ಇದು ಯಾಕೆ ಮಾಡಿದೆ ಅಂತಂದರೆ, ನಾವೀಗ ನಮ್ಮ ಹುಡುಗರೆಲ್ಲ ಎಲ್ಲೆಲ್ಲೋ ಹೊರಗಡೆ ಇರ್ತಾರೆ, ಅಲ್ಲೊಂದು ನಾಲ್ಕು ಗಿಡ ಮಾಡ್ಕೊಂಡಾಗ ಅವರಿಗೆ ಪರಿಸರಕ್ಕೂ ಅವರಿಗೂ ಟಚ್ ಇರ್ತದೆ. ಮುಂದೊಂದು ದಿವಸ ಅವರು ಊರ ಕಡೆ ಬಂದಾಗ ಅದು ಬೇಕಾದ್ರೆ ನೆಲದಲ್ಲಿ ಹಾಕ್ಕೊಂಡ್ರು ಅದು ಫಲವನ್ನು ಕೊಡ್ತದೆ. ಈಗ ಇದ್ದ ಜಾಗದಲ್ಲಿ ಹಣ್ಣು ಹಂಪಲು ಇರ್ಬೋದು, ಔಷಧಿ ಗಿಡ ಇರ್ಬೋದು, ಯಾವುದನ್ನೇ ಹಾಕ್ಕೊಂಡಿದ್ದಾದರೂ ಫಲ ನಿರೀಕ್ಷೆ ಮಾಡ್ಬೋದು. ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಇದು ಈ ವನ, ಈ ರಾಶಿ ರಾಶಿ ವನ, ಅವರವ್ರ ರಾಶಿಗೆ ಸಂಬಂಧಪಟ್ಟ ಗಿಡವನ್ನು ಮಾಡಿಕೊಂಡ್ರೆ, ಅವರು ನಕ್ಷತ್ರಕ್ಕೆ ಸಂಬಂಧಪಟ್ಟ ಗಿಡ ಮಾಡಿಕೊಂಡ್ರೆ ಅದು ಜೀವನದಲ್ಲಿ ಅಭ್ಯುದಯ ಕಾಣ್ತದೆ ಕಾಣ್ತದೆ ಅಂತೇಳಿ ವರವೀರ ಮಹಾಮುನಿಗಳು ಹೇಳಿದ್ದಾರೆ. ಅದೇ ಆಧಾರದಲ್ಲಿ ನಾನು ವನವನ್ನು ಮಾಡಿದ್ದೀನಿ. ತಮ್ಮ ಭೇಟಿಗಾಗಿ ನಿರೀಕ್ಷೆ ಮಾಡ್ತೀನಿ. ಬಂದು ಒಂದು ಐಡಿಯಾವನ್ನು ತಗೊಂಡು ಮಾಡಿದ್ದಾದರೆ ನಾನು ಮಾಡಿದ ಕೆಲಸ ಸಾರ್ಥಕ ಆಗಿ ಕಾಣ್ತದೆ.
ಸರ್, ಈಗ ಮುಂದೊಂದು ದಿನ ಈ ಬೋನ್ಸಾಯಿ ಕೃಷಿ ಮಾಡ್ತೆ ಅನ್ನೋರಿಗೆ ನಿಮ್ಮದು ಕಿವಿ ಮಾತೇನು ಸರ್?
ಬೋನ್ಸಾಯಿ ಗಿಡ ಮಾಡ್ತೀನಿ, ಬೆಳೆಸ್ಕೊಡ್ತೀನಿ ಅಂತ ಹೇಳಿದವರಿಗೆ ಮುಂದೆ ಇದು ವರ್ಷ ಎಷ್ಟು ಜಾಸ್ತಿ ಆಯಿತು ಈ ಬೋನ್ಸಾಯಿ ಕ್ರಿಯೆ ಬ ಗಿಡಕ್ಕೆ ಅಷ್ಟು ರೇಟ್ ಜಾಸ್ತಿ ಸಿಗ್ತದೆ. ಒಂಥರ ಎಸೆಟ್ ಇದ್ದಂಗೆ. ಈಗ ಏನೋ ಒಂದು ಬಡ್ಡಿ ನಿರೀಕ್ಷೆ ಮಾಡೋದಕ್ಕಿಂತ ಇದರಲ್ಲಿ ಜಾಸ್ತಿ ಲಾಭ ಬರ್ಬೋದು. ಇದು ಒಂಥರ ಶ್ರೀಮ ಈಗ ಈಗ ಬೋನ್ಸಾಯಿ ಒಂದು ಟ್ರೆಂಡ್ ಆಗಿದೆ. ಇದು ಒಂಥರ ಶ್ರೀಮಂತಿಕೆಯ ಪ್ರತೀಕವೂ ಹೌದು. ಅಂದರೆ ಪರಿಸರಕ್ಕೆ ವಿರುದ್ಧವಾದ ಕೆಲಸ ಅಂತೂ ಅಲ್ಲ, ಪರಿಸರಕ್ಕೆ ಒಂಥರ ಕೊಡುಗೆ ಕೊಟ್ಟಂಗೆ ಇದು. ಅದನ್ನು ಮಾಡಿಕೊಂಡ್ರೆ ಒಂದು ಸಾರ್ಥಕ ಆಗ್ತದೆ.
ತಾಳ್ಮೆ ಅಂತೂ ಬೇಕೇ ಬೇಕು ಸರ್ ತುಂಬ.
ಹೌದು, ತಾಳ್ಮೆ ಬೇಕೇ ಬೇಕು. ಅಂದರೆ ಅದ್ರ ಜೊತೆಲೇ ಇರಬೇಕು ನಾವು. ಅಂದರೆ ಹಾಂ ಈಗ ಆಲ ಇರ್ಬೋದು, ಆಲ ನಾಲ್ಕುನೂರು ವರ್ಷಗಳ ಕಾಲ ಬದುಕ್ತದೆ.
ಇವತ್ತು ಹಾಕಿದ ಬೆಳೆಗೆ.
ಇದು ನೂರೈವತ್ತು ವರ್ಷಗಳ ಕಾಲ ಇದು ಅರಳಿ ಗಿಡ ಬದುಕ್ತದೆ. ಅದಕ್ಕೆ ಮುಂದೆ ಮಾರ್ಕೆಟಲ್ಲೂ ಒಂದು ಒಳ್ಳೆ ವ್ಯಾಲ್ಯೂ ಇದೆ, ಅದನ್ನು ಅನುಕೂಲ ಆಗ್ತದೆ ಮಾರಾಟ ಮಾಡಿದ್ರೆ. ಅಥವಾ ಪರಿಸರ ರಕ್ಷಣೆಗೆ ಒಂದು ಪರಿಸರ ಪುನಶ್ಚೇತನಕ್ಕೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದೆ ನಾವು.
ಲಭ್ಯ ಸ್ಥಳಾವಕಾಶದಲ್ಲಿಯೇ ಬೃಹದಾಕಾರವಾಗಿ ಬೆಳೆಯುವ, ಅತಿ ಹೆಚ್ಚು ವರ್ಷಗಳ ಕಾಲ ಬೆಳೆಯುವ ಮರಗಳನ್ನ ಬೋನ್ಸಾಯಿ ಪದ್ಧತಿ ಮೂಲಕ ಚಿಕ್ಕ ಗಾತ್ರವನ್ನಾಗಿಸಿ ಮೂಲ ಗುಣಗಳನ್ನ ಹೊಂದಿಕೊಂಡೇ ಬೆಳೆಯುವ ಗಿಡಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಇದರಿಂದ ಶುದ್ಧ ಆಮ್ಲಜನಕ ಪಡೆಯುವ ಜೊತೆಗೆ ಆರೋಗ್ಯಕರ ವಾತಾವರಣ ನಿರ್ಮಾಣವಾಗುತ್ತದೆ ಎಂಬುದು ಎಲ್ ಆರ್ ಹೆಗಡೆ ಅವರ ಅಭಿಪ್ರಾಯವಾಗಿದೆ. ನಮ್ಮ ಮನೆಯ ಆವಾರದಲ್ಲಿಯೇ ವಿವಿಧ ಬಗೆಯ ನೂರಾರು ಬೋನ್ಸಾಯಿ ಮರಗಳನ್ನ ಬೆಳೆಸಿದ್ದು ತಮ್ಮ ನಿವೃತ್ತಿ ಜೀವನವನ್ನ ಬೋನ್ಸಾಯಿ ಕೃಷಿಯ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಕಳೆಯುತ್ತಿದ್ದಾರೆ.
ಇದು ಒಂದು ಆಲದ ಮರದ ಟೊಂಗೆ ಮುರ್ಕಡೆ ಬಿದ್ದದನ್ನು ತಗೊಬಂದು ನಾನು ಕಸಿ ಕಟ್ಟಿ ಮಾಡಿದ್ದೇನೆ. ಈಗ ಇಲ್ಲಿ ನೋಡಿ, ಇದು ಏರ್ಲೈನಿಂಗ್ ಕಸಿಯಲ್ಲಿ ಇಲ್ಲಿ ಬೀಣನ್ನು ಹೊರಗಡೆ ಹಾಕ್ಸಿದ್ದೀನಿ. ಈ ಬೀಣು ಮುಂದಿದೆ, ಇಲ್ಲಿ ಬಂದಿದೆ ಈಗಾಗಲೇ. ಇದು ಆ ಆ ರೀತಿ ಸುತ್ತಕೊಳ್ಳೋದ್ರಿಂದ ಅತಿ ದೊಡ್ಡ ಮರವಾಗಿ ತೋರಿಸಲಿಕ್ಕೆ ಮುಂದೆ ನಮಗೆ ಅನುಕೂಲ ಆಗ್ತದೆ. ಈಗ ಸಾಮಾನ್ಯವಾಗಿ ಈಗ ರೇತಿಯನ್ನು ಹೀಗೆ ಹಾಕ್ಕೊಂಡು ಈಗ ಬ ಯಾವುದು ನಮ್ಮದೊಂದು ಕಪ್ಪೆ ಆಕಾರ ಬೇಕಂದರೆ ಕಪ್ಪೆ ಆಕಾರ ರೇತಿಯಲ್ಲಿ ಕೊಟ್ಟುಕೊಂಡು ಅದ್ರ ಮೇಲೆ ಇದು ಈ ರೀತಿ ಕಾಟನ್ ಬಟ್ಟೆ ಇದೆಯಲ್ಲ, ಅದನ್ನು ಸಿಮೆಂಟ್ ಮಾತ್ರ ನೀರಿನಲ್ಲಿ ದೋಸೆ ಹಿಟ್ಟಿನ ಹದದಲ್ಲಿ ಕರಡ್ಕೋಬೇಕು, ಸ್ವಲ್ಪ ದಪ್ಪವಾಗಿ.
ಹಾಂ.
ಈ ಇದನ್ನು ಪೀಸ್ ಮಾಡ್ಕೋಬೇಕು. ಹೀಗೆ ಪೀಸ್ ಮಾಡಿ ಆ ಆಕಾರಕ್ಕೆ ಹಾಕಿ ಹನ್ನೆರಡು ತಾಸಿನೊಳಗೆ ಪಾಟ್ ರೆಡಿ ಆಗ್ತದೆ. ಅದು ಅತಿ ಕಡಿಮೆ ರೇಟಲ್ಲಿ ಆಗ್ತದೆ. ಈ ರೀತಿ ಜಾಲರಿಯನ್ನು ಇದೆ, ಇಲ್ಲಿ ನೋಡಿ ಜಾಲರಿ ಹಾಕಿದ್ದೀನಿ. ಈ ರೀತಿ ಮಾಡುವುದರಿಂದ ಅದೇ ಕಾಟನ್ ಬಟ್ಟೆ ಸಿಮೆಂಟನ್ನು ಅದ್ದಿ ಹಾಕಿದ್ದೀನಿ. ಅಂದರೆ ಈ ಡಬಲ್ ಕೋಟ್ ಕೊಡಬೇಕಾಗ್ತದೆ, ಲೈಟ್ ವೇಟ್ ಪಾಟ್ ಆಗ್ತದೆ. ಮತ್ತು ನಮಗೆ ಮ್ಯಾಕ್ಸಿಮಮ್ ನಾವು ಬೋನ್ಸಾಯಿ ಗಿಡಕ್ಕೆ ನಾಲ್ಕರಿಂದ ಆರು ಇಂಚ್ ಹೈಟ್ ಮಾಡ್ತೀವಿ. ಆಕಾರ ಯಾವ್ದು ಬೇಕಾದ್ರೂ ಕೊಟ್ಕೊಳ್ತೀವಿ.
ಕುಬ್ಜ ವೃಕ್ಷ ಕಲಾನಿಕೇತನ ಸಂಸ್ಥೆಯ ಮೂಲಕ ನೂರಾರು ವರ್ಷಗಳ ಕಾಲ ಬದುಕುವ ಹಾಗೂ ಬೃಹದಾಕಾರವಾಗಿ ಬೆಳೆಯುವ ಆಲ, ಅರಳಿ, ಅತ್ತಿ ಮರಗಳನ್ನ ಕುಬ್ಜವಾಗಿ ಬೆಳೆಸಿದ್ದಾರೆ. ಅಲ್ಲದೆ ಹಣ್ಣು, ತರಕಾರಿ, ಹೂವು ಮತ್ತು ಬೆಲೆ ಬಾಳುವ ಶ್ರೀಗಂಧ ಸೇರಿದಂತೆ ಸಾಕಷ್ಟು ಜಾತಿಯ ಗಿಡ ಮರಗಳನ್ನ ಕುಬ್ಜವಾಗಿ ಬೆಳೆಸಲಾಗಿದ್ದು, ಮರ ಕುಬ್ಜವಾಗಿದ್ದರೂ ಸಹ ಅದಕ್ಕೆ ಬಿಡುವ ಫಲಪುಷ್ಪಗಳ ಬೆಳವಣಿಗೆಯಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ ಎನ್ನುತ್ತಾರೆ ಎಲ್ಆರ್ ಹೆಗಡೆ. ಅಲ್ಲದೆ ಬೆಲೆ ಬಾಳುವ ಮರಗಳನ್ನ ವಾಣಿಜ್ಯ ಉದ್ದೇಶಕ್ಕಾಗಿ ಬೆಳೆಸುವ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನು ಸಹ ಸಾಧಿಸಬಹುದಾಗಿದೆ.
ಈಗ ನೋಡಿ, ನಾವು ಒಂದು ಕಸಿ ಮಾಡಿದ ಗಿಡವನ್ನು ಒಂದು ಪಾಟಲ್ಲಿ ಹಾಕಿದಾಗ ಇದಕ್ಕೆ ಈಗ ಐದು ವರ್ಷ ಆಯಿತು, ಮೂರು ವರ್ಷದಿಂದ ಇದು ಫಲ ಬರ್ತಾ ಇದೆ. ಇಲ್ಲಿ ನೋಡಿ, ಇದು ಆಲ್ ಸೀಸನ್ ಮ್ಯಾಂಗೋ. ವರ್ಷದಲ್ಲಿ ಎರಡು ಸಲ ಹೂ ಬಿಡ್ತದೆ, ಕಾಯು ಆಗ್ತದೆ. ಅಂದರೆ ಒಂದು ಮೂರರಿಂದ ನಾಲ್ಕು ಕಾಯನ್ನು ಈ ಗಿಡದಲ್ಲಿ ಅಥವಾ ಹತ್ತು ಕಾಯಿವರೆಗೆ ನಿರೀಕ್ಷೆ ಮಾಡ್ಬೋದು. ಇದು ನೋಡಿ, ಒಂದೂವರೆ ವರ್ಷ ಆಯ್ತು ಇದಕ್ಕೆ ಕಸಿ ಮಾಡಿದ ಚಿಕ್ಕು. ಈ ರೀತಿ ಮಾಡ್ಕೊಂಡ್ರಿಂದ ಒಂಥರ ಮನಸ್ಸಿಗೆ ಸಮಾಧಾನ ಸಿಗ್ತದೆ. ಮೂರ್ನಾಲ್ಕು ಗಿಡ ಇಟ್ಕೊಂಡ್ರೆ ಒಂದು ಬಿ ಪಿ ಗುಳಿಗೆ ತಗೊಳ್ಳದೆ ಬದುಕ್ಬೋದು ನೋಡಿ. ಅಶ್ವತ್ಥ ಗಿಡ ಅಂದರೆ ಅರಳಿ ಗಿಡ. ಇದು ಅತಿಯಾಗಿ ಜಾಸ್ತಿ ಆಮ್ಲಜನಕ ಕೊಡುವಂಥ ಗಿಡದಲ್ಲಿ ಅತ್ಯುನ್ನತ ಸ್ಥಾನ ಪಡೆದಿದೆ. ಇದು ಧಾರ್ಮಿಕ ವಿಚಾರದಲ್ಲಿಯೂ ಹೌದು, ಜನ ಭಾಳ ಇದನ್ನು ಪೂಜೆ ಪೂಜನೀಯ ವೃಕ್ಷ ಇದು. ಈ ರೀತಿ ಯಾವುದೋ ಮನೆಗಿನೇ ಇದ್ದ ಜಾಗದಲ್ಲಿ ಇದ್ದಂಥದ್ದನ್ನು ಅವರು ತೆಗೆದು ಬಿಸಾಕಿದಾಗ ನಾವು ತಗೊಬಂದು ನಮ್ಮ ಬೋನ್ಸಾಯಿ ಇದರಲ್ಲಿ ರಕ್ಷಣೆ ಕೊಡ್ಬೋದು ಒಂದನೇದಾಗಿ. ಎರಡನೇದಾಗಿ, ಇಂಥದ್ದು ಒಂದು ಗಿಡ ಇದೆ ಅಂತ ನಾವು ಎಲ್ಲ ಬೆಳಗ್ಗೆ ಪ್ರದಕ್ಷಿಣೆ ಹಾಕಲಿಕ್ಕೆ ಇದಕ್ಕೆ ಎಲ್ಲ ರೀತಿಯಿಂದ ಉಪಯೋಗ ಮಾಡ್ಕೋಬೋದು. ಮೊದಲೇ ಜನ ಒಂಥರ ಹೆದರ್ತಾಯಿದ್ರು, ಅಂದರೆ ಮನೆ ಹತ್ರ ಆಲ ಅಶ್ವತ್ಥ ನೆಟ್ಟಿದ್ದಾರೆ, ಬೇರೆಲ್ಲ ಮನೆಗೆ ಹೋಗ್ತದೆ ಅಂತೇಳಿ. ಆದರೆ ಈ ಬೋನ್ಸಾಯಿ ಮೆಥಡಲ್ಲಿ ಮಾಡೋ ಗಿಡಕ್ಕೆ ತಾಯಿ ಬೇರು ಇರೋದು ಎಲ್ಲೂ ಹೋಗೋದ್ರಿಂದ ಮತ್ತು ಪಾಟ್ನ ಒಳಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಮಾತ್ರ ಬೇರು ಇರ್ತದೆ. ಹಾಗಾಗಿ ಯಾವುದೇ ತೊಂದರೆನೂ ಇದರಲ್ಲಿ ಕಾಣಿಸ್ತಾ ಇಲ್ಲ.
ಬೋನ್ಸಾಯಿ ಪದ್ಧತಿಯ ಮೂಲಕ ಗಿಡ ಬೆಳೆಸುವ ಕಾರ್ಯವನ್ನು ಸಹ ಅತ್ಯಂತ ವಿಭಿನ್ನವಾಗಿ ಮಾಡುತ್ತಿರುವುದು ಸಂತಸದ ಸಂಗತಿಯಾಗಿದೆ. ರಾಶಿ ಹಾಗೂ ಫಲಗಳಿಗೆ ತಕ್ಕ ಸಸ್ಯಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಅಲ್ಲದೆ ಅಳಿವಿನಂಚಿನಲ್ಲಿರುವ ಗಿಡ ಮರಗಳು, ಔಷಧಿ ಗುಣ ಹೊಂದಿರುವ ಗಿಡಗಳು, ವಿದೇಶಿ ಗಿಡ ಮರಗಳು ಕೂಡ ಇಲ್ಲಿವೆ. ಅಲ್ಲದೆ ಇಲ್ಲಿ ನಿರ್ಮಿಸಲಾದ ನವಗ್ರಹ ವನವೂ ಕೂಡ ಗಮನ ಸೆಳೆಯುವಂತಿದೆ. ಆರ್ಥಿಕ ಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಕುಬ್ಜ ವೃಕ್ಷ ಪಾಲನಾಲಯವನ್ನ ನಿರ್ಮಿಸಿಲ್ಲವಾಗಿದ್ದು, ಹವ್ಯಾಸದ ಉದ್ದೇಶದಿಂದ ಮುಂದಿನ ಪೀಳಿಗೆಗೆ ಈ ಒಂದು ಪದ್ಧತಿಯನ್ನ ಧಾರೆ ಎರೆಯುವ ಉದ್ದೇಶದಿಂದ ಎಲ್ ಆರ್ ಹೆಗಡೆಯವರು ಅನೇಕ ವರ್ಷಗಳಿಂದ ಈ ಕಾರ್ಯದಲ್ಲಿ ತೊಡಗಿದ್ದಾರೆ.
ಇದು ರಾಶಿವನ ಅಂತೇಳಿ ನೋಡಿ, ಮೇಷರಾಶಿಯವರಿಗೆ ರಕ್ತ ಚಂದನವನ್ನು ಬೆಳ್ಕೋಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ಎಂಟು ವರ್ಷದ ಗಿಡಗಳು. ಇಲ್ಲಿ ಪ್ರತಿಯೊಂದು ರಾಶಿಗೂ ಆ ಗಿಡವನ್ನು ಸೂಚಿಸಿದ್ದಾರೆ. ಇಲ್ಲಿ ಮೇಷದಿಂದ ಮೀನದವರೆಗೆ ಸಂಬಂಧಪಟ್ಟ ಎಲ್ಲ ಗಿಡಗಳು ಇಲ್ಲಿವೆ. ಇದು ನೋಡಿ, ಮೀನ ಆಲ್ದ ಗಿಡ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಅದರಿಂದ ಜೀವನದಲ್ಲಿ ಅಭ್ಯುದಯ ಕಾಣ್ತಾರೆ ಅಂತೇಳಿ ವರಮಿಹಿರ ಮಾಮುನಿಗಳ ಗ್ರಂಥದಲ್ಲಿ ಉಲ್ಲೇಖ ಇದೆ. ಇದೆಲ್ಲ ಗ್ರಂಥ ಆಧಾರಿತ ವನ. ಇದು ಪಂಚವಟಿ ಅಂತೇಳಿ ಈ ಐದು ವೃಕ್ಷಗಳು ಗ್ರಂಥದಲ್ಲಿ ಬರುವಂಥದ್ದೇ. ಇದನ್ನು ಅಂದರೆ ಎಲ್ಲ ಗಿಡಗಳು ಅತ್ಯಮೂಲ್ಯ ಔಷಧಿ ಗಿಡಗಳು. ಇಲ್ಲಿ ಆಲೆ ಇದ್ದಾವೆ, ಇದೆ ಕೈಬೇವಿದೆ, ಶಮೆ ಇದೆ, ಕೊತ್ತರೆ ಇದೆ, ಅಶ್ವತ್ಥ ಇದೆ. ಸಾಮಾನ್ಯವಾಗಿ ಬೋನ್ಸಾಯಿಲಿ ಯಾವಾಗಲೂ ಅತಿ ಜಾಸ್ತಿ ವರ್ಷ ಬದುಕುವಂಥ ಗಿಡನೇ ಮಾಡಿರ್ತೀವಿ. ಯಾಕಂದ್ರೆ ನಾವು ಅದೊಂಥರ ಎಸೆಟ್ ಇದ್ದಂಗೆ. ಅದು ನಾವು ಈಗ ಮಾಡಿದ್ದು ಮಾರ್ಕೆಟಲ್ಲಿ ಯಾವಾಗಲೂ ಅಂದರೆ ಎಷ್ಟು ವಯಸ್ಸು ಜಾಸ್ತಿ ಆಯಿತು ಅದಕ್ಕೆ ರೇಟ್ ಜಾಸ್ತಿ ಆಗೋದ್ರಿಂದ ಒಂದು ಒಳ್ಳೆ ವ್ಯಾಲ್ಯೂ ಸಿಕ್ಬೋದು ಮಾರಾಟ ಮಾಡುವಾಗ. ಅಲ್ಲಿವರೆಗೆ ನಾಲ್ಕು ಗಿಡ ಮಾಡ್ಕೊಂಡು ನಾವೆಂತರೂ ಉಸಿರಾಡಿಸ್ತೀವ, ಉಸಿರಾಡಿಸ್ಲಿಕ್ಕೆ ನಾವು ಸ್ವಾತಂತ್ರ್ಯ ಆಗ್ತೀವಿ. ಇದು ಹುಲಿ ಸಂರಕ್ಷಿತ ಅಭಯಾರಣ್ಯ ಅಂತೇಳಿ ಒಂದು ಪ್ರಾತ್ಯಕ್ಷಿಕೆ ಮಾಡಿದ್ದೀನಿ. ಅಲ್ಲಿರುವಂಥ ಪ್ರಾಣಿಗಳನ್ನು ಇಲ್ಲಿ ನಾನೇ ಸ್ವತಃ ಮಾಡಿದ್ದು. ಅದನ್ನು ಇಲ್ಲೆಲ್ಲ ಸಾಧಾರಣವಾಗಿ ಆಕೃತಿ ಕೊಟ್ಟು ಅಳವಡಿಕೆ ಮಾಡಿಟ್ಟಿದ್ದೀನಿ. ಆ ಪ್ರಾಣಿಗಳು ಯಾವ್ಯಾವ ಆಹಾರ ತಿಂತದೋ ಅದನ್ನೆಲ್ಲ ನೋಡಿ, ಆನೆ ಹತ್ರ ಬಿದಿರನ್ನ ಇಟ್ಟಿದ್ದೀನಿ. ಅಂದರೆ ಜನರಿಗೆ ಒಂದು ಐಡಿಯಾ ಕೊಡಲಿಕ್ಕಾಗಿ. ಇಲ್ಲಿ ಜಿಂಕೆ ಹತ್ರ ಇದು ಹುಲ್ಲನ್ನು ಇಟ್ಟಿದ್ದೀನಿ. ಕೆಲವು ಪಕ್ಷಿ ಮತ್ತು ಇದನ್ನು ಸಂಕುಲ ಯಾವ್ಯಾವ್ದು ಇರ್ತದೆ ಅಂತ ಹೇಳೋದನ್ನು ಮಾಡಿದ್ದೀನಿ. ಅಲ್ಲಿದೆ ಗರುಡ ಇದೆ, ಮತ್ತು ಅಲ್ಲಿ ಹುಲಿ ಇದೆ, ಕಾಳಿಂಗ ಸರ್ಪ ಇದೆ. ಅಲ್ಲಿರುವಂಥದ್ದೆಲ್ಲ ಇಲ್ಲಿದೆ ಸಾಮಾನ್ಯವಾಗಿ. ಅಲ್ಲಿ ಮೇಲ್ಗಡೆ ಕಾಡ್ಕೋಣ ಇದೆ.
Vismaya news, Yogesh Madiwal, Kumta.